ಅಪ್ಪ ಏನು ಮಾಡ್ತಾಯಿದ್ದಿ? ಕಾಯಿಗಳ ಕೆಡ್ಗಕ್ಕೆ ಅಣ್ಣಂಗೆ ಹೇಳಿದೆ ಮಾಡ್ಬಿಡೋದ ಅಂದ್ಬಿಟ್ಟು ಬರ್ತೀನಿ ಅಂತ ಬಂದು ಪಾರ್ಟಿ ಪತ್ತೆನೇ ಇಲ್ಲ ಕಲ ಮಗ. ಬಂದಿಲ್ಲ ಇನ್ನುವೇ? ಇಲ್ಲ ಪತ್ತೆನೇ ಇಲ್ಲ. ಫೋನ್ ಮಾಡ್ಬೇಕಾಗಿತ್ತು, ಮಾಡ್ತೀನಿ ತಾಡಿಲಿ. ಹಲೋ
ಅಲ್ಲ
ಅಕ್ಕ, ರಾಮಣ್ಣ ಇಲ್ವಾ?
ಇಲ್ಲ ಕಣಣ್ಣ. ಯಾರು?
ನಾನು ಕನಕ ಕುಮಾರ.
ಓ ಕುಮಾರಣ್ಣ, ಓ, ಇಲ್ಲ ಕಣಣ್ಣ, ಫೋನ್ ಮಾಡ್ಬಿಟ್ಟು ಚಾರ್ಜ್ ಹಾಕ್ಬಿಟ್ಟು ಎಲ್ಲ ಅಂಗಡಿ ಹೋಗಾರೆ.
ಏ ಮತ್ತು ಕುಮಾರಣ್ಣ ಫೋನ್ ಮಾಡಿತ್ತು, ತೋಟತಕ್ಕ ಹೋಗ್ಬೇಕಂತೆ ಅಂತ ಅಂದಕ್ಕ. ನಾನು ಇಲ್ಲಿ ಕಾಯಿ ಕೆಡ್ಸಕ್ಕೆ ಅಂದ್ಬಿಟ್ಟು ತೋಟತಕ್ಕ ಬಂದೀನಿ, ಬಂದೇನ್ವಲ್ಲ.
ಹ್ಞೂ ಅಣ್ಣ, ಇವ್ರು ಕುಮಾರಣ್ಣ ಫೋನ್ ಮಾಡಿದ್ರು ಹೇಳು ಬರ್ತೀನಿ ಅಂತ ಅಂದ್ರು ಅಣ್ಣ. ಒಂದು ಟೀ ಮಾಡಿ ಕೊಡು ಅಂದ್ರು, ಹಾಲಿ ತಿತ್ತಿಲ್ಲ ಅದಕ್ಕೆ ಅಂಗಡಿ ತಕ ಹೋಗೋರೆ. ಹಾಲು ತರ್ಸ್ಬಿಟ್ಟು ಟೀ ಮಾಡಿಬಿಟ್ಟು ಕಳಿಸ್ತೀನಿ ಕಣಣ್ಣ.
ಒಂಚೂರು ಕಳ್ಸವ ಬೇಗ ಇಲ್ಲಿ. ನಾನು ಇವತ್ತು ಕಾಯ ಹೆಂಗಾರು ಮಾಡಿ ಮಾರಲೇಬೇಕು, ಇವತ್ತು ಮಾರ್ಕೆಟ್ ತಗೊಂಡೋಗ್ಬೇಕು. ಎಡ್ಸ್ಬಿಟ್ಟು ಇಲ್ಲಿ ಕೆಡಗ್ಬಿಟ್ಟು ಸಿ ಎಟ್ ಕೊಟ್ಬಿಡ್ಲಿ. ಹೇಳಿದೆ ನೆನೆ ದಿಸ್ಲೆ ಜವಾಬ್ದಾರಿ ಇಲ್ಲ ಬಿಡು ರಾಮಣ್ಣಂಗೆ.
ಇಲ್ಲ ಇಲ್ಲ ಬರ್ತಾರೆ ಅಣ್ಣ, ನೆನ್ನೆನೆ ಹೋಗ್ಬೇಕು ಅಂದ್ರು, ಬರ್ತಾರೆ ಬರ್ತಾರೆ. ಯಾಕ ಕೈ ನೋವು ಅಂತಿದ್ರು, ಯಾಕ ನೆನ್ನೆಯಿಂದ ನೆನ್ನೆ ಸಂಜೆ ಇಂಜೆಕ್ಷನ್ ಮಾಡಿಸ್ಕೊಂಡ್ ಬಂದಿದ್ರು. ಬಂದ ತಕ್ಷಣ ಅಣ್ಣ ಫೋನ್ ಮಾಡಿಸ್ತೀನಿ.
ಸರಿ ಸರಿ ಫೋನ್ ಮಾಡ್ಸವ, ಫೋನ್ ಮಾಡ್ಸು.
ಸರಿ ಅಣ್ಣ, ಬರ್ತೀನಿ ಅಂದ್ರು ಕತೆ, ಅಲ್ಲೇ ಇರಿ ಅಣ್ಣ.
ಹ್ಞೂ ಇಲ್ಲೇ ಇರ್ತೀನಿ ಕತೆ, ಇಲ್ಲೇ ಇರ್ತೀನಿ, ಬರೋಕೆಳವ.
ಸರಿ ಸರಿ ಆಯ್ತು ಅಣ್ಣ.
ಹ್ಞೂ ಇನ್ನೇನಿಲ್ಲ ಮಗ. ಅಪ್ಪ ಹ್ಞೂ ನಾನೇನು ಮಾತಾಡ್ಬೇಕಾಯ್ತು ನಿನ್ನ ಜೊತೆ. ಏನು ಮಾತಾಡು? ಅಲ್ಲ ಕಣಪ್ಪ, ಯಾಕಪ್ಪ ಹಿಂಗೆ ಆಡ್ತದಳು ಹೂವು? ಅಮ್ಮ ನನಗೆ ನಿಜವಾಗ್ಲೂ ಹುಚ್ಚು ಬರಿಸ್ತಾ ಕುಂತದೆ. ಯಾಕ್ಲ ಏನಾಯ್ತಲ ಏನಾಯ್ತು ಅಂತ ಒಳಗೆ ಗೊತ್ತಿಲ್ಲದ ನಂಗೆ ಕೇಳ್ತೀಯಲ್ಲ. ಪ್ರೀತಿನೇ ಆಗ್ಲಿಂದನೂ ನಾನು ಇರ್ತೀನಿ ನಾನು ಇರ್ತೀನಿ ಅಂತ ತಲೆ ತುಂಬಿಟ್ಟು ನೀವೆಲ್ಲ ಸೇರ್ಕೊಂಡು ಈಗ ಬೇಡ ಮದುವೆ ಬೇರೆ ಕಡೆಗೆ ಆಗೋದು ನಾನು ಹೆಂಗಾಗನಪ್ಪ, ಹೆಂಗಾಗನ ಹೇಳು? ನೀವೇ ತಾನೇ ಮನ್ಸಲ್ಲಿ ಇಲ್ದೋದೆಲ್ಲ ಆಸೆ ತುಂಬಿರೋದು. ಈಗ ತಪ್ಪಿರೋದು ನಿಮ್ಮದೇ ನಿಮ್ಗಳ್ದೇ. ದೊಡ್ಡವ್ರು ಅನ್ಸ್ಕೊಂಡವ್ರ ಮನೇಲಿ ಮಕ್ಳ ಮುಂದೆ ಹೆಂಗೆ ಮಾತಾಡ್ಬೇಕು ಅನ್ನೋದು ಅವ್ರಿಗಿರ್ಬೇಕಾಗಿತ್ತು ನಿಮಗೆ. ಅವ್ರಿಲ್ದನೇ ನಮ್ಮ ಮನ್ಸಲ್ಲಿ ಪ್ರೀತಿ ಊಟ ಮಾಡ್ಬಿಟ್ಟು ಈಗ ಹಿಂಗೆ ಆಡಿದ್ರೆ ಅಯ್ಯೋ ಈಗೇನಾಗಿದೆ ಸುಮ್ಮನಿಲ್ಲ ಮಗ, ತಲೆಗೆಡ್ಸ್ಕೊಬೇಡ, ಎಲ್ಲ ಸರಿ ಐತದೆ. ಯಾಕೆ ಹಂಗೆ ಆಡೋಳ ನಿಮ್ಮ ಅಮ್ಮ? ನನಗೆ ಅದೇ ಅರ್ಥ ಆಯ್ತಿಲ್ಲ ಕಲ ಮಗ. ಈಗ ಆಗ್ಲಿಂದನೂ ನಿಜ ಹೇಳ್ತೀನಿ ಮಗ, ಈಗಲೂ ಪ್ರೀತಿ ನಮ್ಮ ಮನೆ ಸೊಸೆಯಾಗಿ ಬರೋದು ನನಗೆ ಭಾಳ ಇಷ್ಟನೇ. ಯಾಕೆಂದ್ರೆ ಒಳ್ಳೆ ಹುಡುಗಿ, ನಮ್ಮ ಕಷ್ಟ ಸುಖಕ್ಕೂ ಅಡ್ಜಸ್ಟ್ ಮಾಡ್ಕೊತದೆ. ನಿಮ್ಮ ಅಮ್ಮಂತವು ಬೇರೆ ಯಾರು ಬಂದರೂ ಒಂದು ತಿಂಗಳು ಇರೋಕ್ಕಿಲ್ಲ. ಅವು ಹೆಣ್ಗೆ ಕಷ್ಟ ಸುಖ ಎಲ್ಲ ಗೊತ್ತು. ಚಿಕ್ಕ ವಯಸ್ಸಿಗೆ ಅಪ್ಪನ ತಿನ್ಕೊಳ್ಳೋದೆ ಎಲ್ಲನೂ ನೋವು ನೊಂದದೆ ಬೆಂದದೆ ಅದಕ್ಕೆಲ್ಲ ಗೊತ್ತು. ನಾನು ಅದನ್ನೇ ಆಸೆ ಮಾಡ್ತಾ ಇರೋದು ಮಗ, ನೀನು ಏನಾರು ಅನ್ಕೋ. ಅದಕ್ಕೆ ಏನು ಮಾಡೋದು, ಈ ಮುಂಡೆ ಹಿಂಗೆ ಆಡ್ತಾ ಕುಂತೊಳ್ಳಲ್ಲ ಅಂತ ಅದೇ ಒಂದು ಯೋಚನೆ ಆಗುತ್ತೆ ನನಗೆ. ನೆನ್ನೆ ಪಾಪ ಅಜ್ಜಿ ಬಂದ್ಬಿಟ್ಟು ಗುಂಡಜ್ಜಿ ಅಷ್ಟೊಂದು ಕೇಳ್ತಕೊಂಡ್ ಮಗ, ಎಲ್ಗೋಗಿದೆ ಪತ್ತೆನೇ ತಿತ್ತಿವಲ್ಲ ನೀನು? ನನಗೆ ಒಂಚೂರು ಕಾಲೇಜಲ್ಲಿ ಕೆಲಸ ಇತ್ತು ಅಲ್ಗೋಗಿದೆ. ಅಜ್ಜಿನ ಪಾಪ ಕೂತ್ಕೊಂಡು ಗಿಳಿ ಗೀಳಂಗೆ ಹೇಳ್ತಕಲ್ಲ ಮಗ, ಇವಳಿಗೆ ಏನು ಕೇಳ್ಬೋದಿದ್ದದು ಏನೋ ಒಪ್ಪನೆ ಒಳ್ಳೆ ಏನು ಮಾಡೋದು ನನಗೆ ಗೊತ್ತಿಲ್ಲ ಕಣಪ್ಪ. ಪ್ರೀತಿ ಜೊತೆ ಮದುವೆ ಮಾಡಿದ್ರೆ ಮಾಡಿ, ಇಲ್ಲಾಂದ್ರೆ ಈ ಜೀವನದಲ್ಲಿ ನಂಗೆ ಮದುವೆನೇ ಬೇಡ. ಯಾವನ್ ಬೇಕು ಅನ್ಸ್ಬಿಟ್ಟದೆ ನನಗಂತೂ. ನಾನು ಅವಳು ಇಲ್ದ ಜೀವನ ನಾನು ಕಲ್ಪನೆ ಮಾಡ್ಕೊಳಕ್ಕಿಲ್ಲ ನಾನು. ಅವರಪ್ಪನೂ ಇವ್ರು ಬಂದು ಕೇಳಿ ಅಂದ್ಬಿಟ್ಟು ಬೇರೆ ಕಡೆಗೆ ಮಾಡೋದು ಅಂದ್ಬಿಟ್ಟು ಅದೇನೋ ಭಾನುವಾರ ದಿವಸ ಬಂದಿದ್ದ ಗಂಡವ್ರು ಬಂದಾರಂತೆ, ಫೋನ್ ಮಾಡಿ ಏನು ಹೊಸಿಯಲ್ಲ ಅವಳು, ನಾನು ಫೋನ್ ಮಾಡಬೇಡ ಹಂಗೆ ಹಿಂಗೆ ಅನ್ಕೊಂಡು ಇದು ಮಾಡ್ತಿದ್ಲು, ಬೇಜಾರು ಮಾಡ್ತಿದ್ಲು. ಅದಕ್ಕೆ ಕಣಪ್ಪ ಈಗ ಅವ್ರ ತಾನೇ ಎಷ್ಟು ದಿವಸ ಅಂತ ಕಾಯ್ಕೊಂಡು ಕೂತ್ಕೊಳ್ಳಿ ನಂಗಿದ್ದದು. ಇಲ್ಲ ಅವರೇ ಬಂದು ಹೆಣ್ಣವರು ಗಂಡು ಕೊಡಿ ಅಂತ ಕೇಳಕ್ಕೆ ಬಂದಾರ. ಅಮ್ಮನ ಜ್ಞಾನ ಬೇಕು ತಾನೆ. ಅಲ್ಲ ಬೇರೆಯವರೆಲ್ಲ ಸ್ವಂತ ತಮ್ಮನ ಮಗಳಿಗೆ ಹಿಂಗೆ ಆಡ್ತಾ ಕುಂತದಲ್ಲ, ಇಲ್ಲಿ ಬೇರೆ ತಂದು ಇವಳು ಬಾಳಿಸ್ದಂಗೆ ಆಯ್ತವ ಅಮ್ಮ ಹೇಳ್ತೀಯಲ್ಲ ನೀನು. ಓ ಕಾಣ ಕಣಪ್ಪ, ನಾನು ಅದನ್ನೇ ಕಲಮ್ಗ ನಿಜಕ್ಕೂ ಯಾವಳು ಬಂದ್ರು ಇವಳು ತಾವಂತ ಬಾಳಕ್ಕೆ ಹಾಕಿಲ್ಲ ಅಂತ ಬಡ್ಡಿ ಇವಳು, ದರ್ದ್ರ ಬಡ್ಡಿ. ಏನು ಮಾಡಿ ಪಾಪ ಅಜ್ಜಿನೂ ಅಷ್ಟೊಂದು ಹೇಳ್ತು. ನಾನು ಹೇಳ್ದೆ ನನ್ನ ಮಾತನ್ನೇ ಕಿವಿ ಮೇಕೆ ಹಾಕೊಳ್ಳು, ಏನೇನೋ ಏನೇನೋ ಹೇಳ್ತಾಳೆ ಏನೇನೋ. ಅದಕ್ಕೆ ಏನಾದ್ರು ಮಾಡ್ಕೊಂಡ್ಬಿಟ್ಟು ನಾನು ಸುಮ್ಮನೆ ಅದೇ ನೋಡೋಕೈತೆ, ಸುಮ್ಮನಿರು ನೋಡೋಕಾಯ್ತದೆ. ನನ್ನ ಕುಟ್ಟು ಮಾತಾಡೋದ ನೀನು ಡೈರೆಕ್ಟ್ ನಿಮ್ಮ ಅಮ್ಮನ ಕುಟ್ಟು ಮಾತಾಡ್ಬಿಟ್ರೆ ಒಳ್ಳೇದು ಮಗ. ನನಗೇನು ಒಪ್ಪಿಗೆ ಸರಿಯಾ? ನನಗೆ ಸಂಪೂರ್ಣವಾಗಿ ಒಪ್ಪಿಗೆ ಅದೇ ಪ್ರೀತಿಯೇ ಮದುವೆ ಮಾಡ್ಕೊಳ್ಳೋಕ್ಕೆ, ನಮ್ಮ ಮನೆ ಸೊಸೆ ಮಾಡ್ಕೊಳ್ಳೋಕ್ಕೆ ನನಗೆ ನಿನಗಿಂತ ನನಗೆ ಭಾಳ ಆಸೆ ಆಗದೆ. ಯಾಕೆಂದರೆ ಒಳ್ಳೆ ಕಷ್ಟ ಸುಖದಲ್ಲಿ ನೊಂದದೆ ಬೆಂದದೆ ನಮ್ಮ ಮನೆಗೆ ಅಡ್ಜಸ್ಟ್ ಮಾಡ್ಕೊ ಹೋಯ್ತದೆ ಅನ್ನೋದೊಂದು ಉದ್ದೇಶದಿಂದ ಆಯಿತಾ. ನೀನು ನಿಮ್ಮ ಅಮ್ಮನ ಒಪ್ಪಿಸು, ನಂದೇನು ಬಲವಂತ ಇಲ್ಲ ಆಯ್ತಪ್ಪ. ಒಟ್ಟು ನಿನಗೆ ಇಷ್ಟ ಅಲ್ವಪ್ಪ? ನಿನ್ನ ಕಡೆಯಿಂದ ಏನೂ ಇಲ್ಲ ತಾನೇ? ನಿನ್ಗೊಂಥರ ಹೇಳ್ದೆ ನಾನು, ನನಗೆ ಇಷ್ಟ ಆಗದೆ ಮಗ ಮಾಡ್ಕೊಳ್ಳೋದ ಪ್ರೀತಿಯೇ ನಮ್ಮ ಮನೆ ಸೊಸೆ ಅಂತ ನಾನು ಯಾವತ್ತೂ ಅನ್ಕೊಂಡಿವ್ನಿ. ನನಗಂತೂ ಸಂಪೂರ್ಣವಾಗಿ ಒಪ್ಪಿಗೆ. ನಿಮ್ಮ ಅಮ್ಮನ ಒಪ್ಪಿಸ್ಬಿಟ್ಟು ನೀನು ಮಾಡ್ಕೊಳ್ಳೋ ಜವಾಬ್ದಾರಿ ನಿಂದು, ನಿನಗೆ ಬಿಟ್ಟಿದ್ದು. ಅದ್ರ ಮೇ ಅದನ್ನ ಕತು ಇನ್ನೂ ನಾನು ಅವಳನ್ನ ಮದುವೆ ಮಾಡ್ಕೋಗಿ ಇಟ್ಕೊಂತ ನಾನು ಹೇಳಕ್ಕಂತೂ ಹೋಗಿಲ್ಲ. ನಮ್ಮ ಮನೆ ಸೊಸೆ ಮಾಡ್ಕೊಳ್ಳೋದ ಪ್ರೀತಿಯ ಅದು ಇದು ಅಂತ ಹೇಳಕ್ಕಂತೂ ಹೋಯ್ಕಿಲ್ಲ. ಏಕೆಂದರೆ ಹೇಳಿ ಗೀಳಿ ಎಲ್ಲ ಮುಗ್ದೋಗವೆ. ಎಷ್ಟು ಅಂತ ಹೇಳದ್ಲ ಒಂದು ಮನ್ಸನ್ಗೆ, ಒಬ್ಬ ಮನ್ಸನ್ಗೆ ಎಷ್ಟು ಸತಿ ಹೇಳ್ಬೋದು ಹೇಳಿ ನೀನೇ. ಹೇಳಿ ಹೇಳಿ ನನಗೆ ಸಾಕಾದಂಗಾಗದೆ. ಅದಕ್ಕೆ ನಾನು ತಲೆಗೆಡ್ಸ್ಕೊಳಕಿಲ್ಲ ಮಗ. ಅದೇ ನೋಡ್ಲ ಮಗ ನೀನು. ಅಲ್ಲ ಕಣಪ್ಪ, ಹಿಂಗೆ ಆಟ ಮಾಡಿದ್ರೆ ಹೆಂಗಪ್ಪ, ಹೆಂಗೆ ಹೇಳಿ ನೀನೇ. ನನಗಂತೂ ಹುಸಿ ಬೇಜಾರಾಗಿಲ್ಲ ಕಣಪ್ಪ, ಫೋನೇ ಎತ್ತುತ್ತಿಲ್ಲ ಕಣಪ್ಪ ಪ್ರೀತಿ. ನನಗೆ ಅದು ಬೇರೆ ಟೆನ್ಷನ್ ಆಗ್ಬಿಟ್ಟದ ನನಗೆ. ಈಗ ಅವಳು ಅತ್ತಾಗಿ ಅತ್ತಾಗೆ ಅಂತ ಸತ್ತಳು, ನಿಂಗೆ ಗೊತ್ತು ಮಾವ ಹೆಂಗೆ ಅಂತ. ಇವ್ಳು ಕಂಡ್ರೆ ಒಂಚೂರು ಕಮ್ಮಿನೇ ಪ್ರೀತಿ, ಮ ಆ ಮಗಳು ಕಂಡ್ರೆ ಮಾತ್ರ ಭಾಳ ಪ್ರೀತಿ ಆಗದೆ. ಇವಳನ್ನ ಹೆಂಗಾರು ಮಾಡಿ ಕಟ್ಸ್ಬೇಕು ಅಂತಲೇ ಅವ್ರು ಇರೋದು ಮನೆಯಿಂದ ಆಚೆಗೆ ಮದುವೆ ಮಾಡಿ ಕಳಿಸ್ಬಿಡೋದು ಅಂದ್ಬಿಟ್ಟು ಹೆಂಗೆ ಆ ಥರ ಮಾಡ್ತಾ ಕುಂತವ್ರೆ. ಅವಳು ಮದುವೆ ಮಾಡ್ಬೇಕಲ್ಲ ತನು ಅಂದ್ಬಿಟ್ಟು ಹೆಂಗೆ ಮಾಡೋದು ಏನು ಅನ್ನೋದೇ ಅರ್ಥ ಆಯ್ತಿಲ್ಲ. ನೀನು ಹಿಂಗೆ ಆಡಿದ್ರೆ ಆಯ್ಕಿಲ್ಲಕಲ್ಲ. ಕೇಳ ನಿಮ್ಮ ಅವ್ವನ ದಕ್ಷತಾಗಿ, ನಾನು ಮದುವೆ ಮಾಡ್ಕೊತೀನಿ, ನಾನು ನನಗೆ ಮಾಡ್ಕೊಡು ನೀನು, ನಡಿ ಏನು ಕೇಳೋದು ಅಂದ್ಬಿಟ್ಟು ಹೇಳು. ಬರ್ಲಂತೆ, ಬಂದು ಅದೇನು ಮಾಡ್ಲಂತೆ ಮದುವೆ ಅವ್ರು ನೋಡ್ಕೊಂಡು ಕೇಳ್ಬಿಟ್ಟು ಅದೇನು ತೀರ್ಮಾನ ಮಾಡ್ಕೋಗಪ್ಪ, ನಂದೇನು ಇಲ್ಲ ಕತೆ, ಸುಮ್ಮನೆ ಯಾಕೆ ಇದು ಮಾಡ್ಕೊಂಡು ನೀನು. ಸರಿ ಕಣಪ್ಪ ಆಯಿತು. ಹ್ಞೂ ಇವತ್ತು ಏನಾರೇ ಆಗಲಿ ಅಮ್ಮ ನಾನು ಕೇಳೇ ಕೇಳ್ಬಿಡ್ತೀನಿ, ಸುಮ್ಮನೆ ಇರೋಕ್ಕಿಲ್ಲ ನಾನು. ಕೇಳು ಕೇಳು, ಏನು ಹುಲಿ ಕಟ್ಕೊಂಡು ನಿಂತಿಲ್ಲ ಯಾಕೆ ಎದ್ರ ಕಡೆಯೇ ಕೇಳಲ್ಲ, ತಲೆ ಕೆಡ್ಸ್ಕೊಬೇಡ ನೀನು, ತಲೆಗೆಲ್ಲ ಕೆಡ್ಸ್ಕೊಬೇಡ, ಕೇಳು ನೀನು. ಅದ್ರಲ್ಲೇನು ತಲೆ ತಗ್ಗೇಕಿಲ್ಲ ಅವಳು, ಕೇಳಲ್ಲ ಅದೇನು. ಸರಿ ಆಯಿತು ಕಣಪ್ಪ, ಕೇಳ್ತೀನಿ ಬಿಡು. ಒಟ್ಟಿಗೆ ಅಪ್ಪ ಅಮ್ಮ ಒಪ್ಲಿ ಬಿಡ್ಲಿ, ನಾನಂತೂ ಪ್ರೀತಿ ಮದುವೆ ಆಗೋದಂತೂ ಗ್ಯಾರಂಟಿ. ನೀನು ನಿಂತ್ಕೊ ಮಾಡಬೇಕು. ನಾನು ನಿಂತ್ಕೊ ಮಾಡೋದಾಗಿದ್ರೆ ಯಾವತ್ತೂ ಕರ್ಕೊಂಡೋಗಿ ಮಾಡೋದಕ್ಕಲ್ಲ. ನಿಮ್ಮ ಅಮ್ಮ ಬೇರೆ ಔಷಧಿ ಕುಡಿತೀನಿ ನೆಣಕತ್ತೀನಿ ಅಂತ ಎದುರಿಸ್ತಾಳಲ್ಲ, ಏನು ಮಾಡೋದು ಹೇಳು ಮತ್ತೆ. ಅದ್ರಿಂದ ಒಂದಕ್ಕೆ ನಾನು ಏನು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಳು ಅನ್ನೋದೊಂದಕ್ಕೆ ನಾನು ಹಂಗೆ ಆಡ್ತೇವನಿ. ಅವಳೇನು ಸಾಯಳಲ್ಲ, ಎದುರ್ಸವಳು. ಕೋಪಕ್ಕೆ ಮೂಕು ಕುಯ್ಕೊಂಡಂಗೆ ಹೋಗ್ಬಿಟ್ಟು ಏನೋ ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟವಳು ಅನ್ನೋದು ಒಂದು ಭಯ ಕಲ್ಲ ಮಗ. ಆ ಭಯ ಅದೇನದನ್ನ ತಿಳ್ಕೊಂಡು ಅವಳು ಹಿಂಗೆ ಹಿಂಗೆ ಆಡ್ತಾ ಇರೋದು. ನೋಡೋಕಾದ್ರೆ ಹೋಗು ಹೇಳ್ಬಿಟ್ಟು ಹೇಳು ಕಂಡೀಷನಾಗಿ, ನೀನು ಬೇರೆ ಕಡೆಗೆ ನೋಡು, ನಾನು ಆಯ್ಕು ಇಲ್ಲ, ನಾನು ಪ್ರೀತಿಯ ಇಷ್ಟಪಡ್ತೇನೆ, ನಾನು ಅವಳನ್ನೇ ಮದುವೆ ಆಗೋದು ಅಂದ್ಬಿಟ್ಟು ನೀನು ಧೈರ್ಯವಾಗಿ ಮಾತಾಡಿದ್ರೆ ಈ ಸಮಸ್ಯೆ ಬಗೆಹರಿಯೋದು, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಬಗೆಹರಿಕಿಲ್ಲ. ಇವಳು ಯಾಕೆ ಹಿಂಗೆ ಆಡ್ತಾವಳೆ ಅನ್ನೋದೇ ಅರ್ಥ ಆಯ್ತಿಲ್ಲಕಲ್ಲ ನಿಮ್ಮಮ್ಮ. ಯಾವುದೇ ಕಾರಣಕ್ಕೂ ಬೇಡ, ಬಿಲ್ಕುಲ್ ಬೇಡ ಬೇಡ ಅಂತ ಕುಂತವಳೆ. ಒಟ್ಟಿಗೆ ಅವರು ಒಪ್ಕೋಬೋದಂತ ಅವ್ರ ವಾತಾವರಣ ಹೆಂಗಿರೋದಂತೆ ಕೇಳ್ದ ಪ್ರೀತಿಯ. ಅಪ್ಪ ಏನಿಲ್ಲ, ಅಮ್ಮ ಹೋಗಿ ಕೇಳಿದ್ಮೇಲೆ ಮುಂದೋದು ಕಣಪ್ಪ. ಈಗ ಅವ್ರು ಏನಂತಾರೆ ಗೊತ್ತಾ, ಈಗ ಯಾರು ಬಂದಿದ್ದಾರೆ ಕೇಳೋಕ್ಕೆ ಅಂತ ಅವ್ರೆ. ಅವ್ರು ಎಣ್ಣೆ ಥರ ಅವರೇ ಬಂದು ನಾವು ಮದುವೆ ಮಾಡ್ತೀವಿ ಮಾಡ್ತೀವಿ ಅಂದ್ರಪ್ಪ. ಈಗ ಆಯಿತು, ನಿಖಿತನ ನೀವೇ ಯಾರು ಕೇಳ್ಬಿಟ್ಟು ಮದುವೆ ಮಾಡಿರಾ, ಅದು ಸರಿಯಾ? ಓ ಹಂಗಾದದಪ್ಪ, ಎಣ್ಣೆ ಎತ್ತರು ನಾವು ಹೋಗತ್ತದ, ಅವರೇ ಬಂದು ಕೇಳಬೇಕು ಏನು ಕೊಡಿ ಅಂತ, ನಾವು ಕೇಳೋಕ್ಕದ ಹಂಗೆ ಮತ್ತೆ ಆಗಿರೋದಲ್ಲಿ. ಇವರು ಕೇಳಿದ್ಮೇಲೆ ಆಮೇಲೆ ಮುಂದ್ಲದ್ದು ನೋಡ್ಬೋದು. ಇಲ್ಲ ಅಮ್ಮನೇ ಮೊದಲೇ ಹೋಗ್ತಾ ಇಲ್ವಲ್ಲ, ಅದಕ್ಕೆ ಹೇಳ್ತೀನಿ ನೋಡೋದು ಏನಂದದು ನೋಡ್ಬಿಟ್ಟು ಏನಾರು ಒಂದು ತೀರ್ಮಾನ ತಗೋತೀನಿ ಕಣಪ್ಪ. ನನಗಂತೂ ಪ್ರೀತಿ ಬಿಟ್ಟು ಇರೋಕ್ಕೆ ಸತ್ತಿಲ್ಲ ನನಗೆ.
ನಾನು ಅದೇನು ಮಾತಾಡ್ತೀನಿ ಹೋಗ ಮರೆಯ, ಮಾತಾಡು. ನೀನು ಮಾತಾಡ್ತಾನೆ ಇಲ್ಲಿ ನಿಂತ್ಕೊಂಡು ಪ್ರೀತಿ ಬಿಟ್ಟು ಇರೋಕ್ಕಾಗಿಲ್ಲ, ಪ್ರೀತಿ ಬಿಟ್ಟು ಇರೋಕ್ಕಾಗಿಲ್ಲ ಅಂದರೆ ಏನು ಪ್ರಯತ್ನ? ಇಲ್ಲಿ ಮಾತಾಡಿದ್ರೆ ಏನಿಲ್ಲ ಪ್ರಯತ್ನ. ಓಲ ಅದೇನು ನೋಡಲ್ಲ, ಓಲ ಹೇಳಲ್ಲ, ಬಾಯ್ಬಿಟ್ಟು ಬಾಯ್ಬಿಟ್ಟು ಮಾತಾಡೋಲ್ಲ ಗೊತ್ತಾದದು. ಏನು ಅವನು ಬಿಡೋಲ್ಲೇ, ಪ್ರೀತಿ ತೊಳ್ನು ಬಿಡೋಲ್ಲೇ ಅಂದ್ರೆ ಅದದ ಯಾರನ್ನಾರು ಒಬ್ರು ಬಿಡಬೇಕು. ಇಲ್ಲ ತನ್ನ ನಮ್ಮ ಅಮ್ಮನ ಒಪ್ಪಿದವ್ರನ್ನೇ ಆಯ್ತೀನಿ ಅಂತ ನಿಮ್ಮ ಅಮ್ಮ ಒಪ್ಪಿದವ್ರನ್ನೇ ಆಗು, ಇಲ್ವಾ ನಾನು ಪ್ರೀತಿ ಕಡೆಗೆ ಹೋಯ್ತೀನಿ ಅಂದ್ಬಿಟ್ಟು ಬೇಗ ಮದುವೆನೂ ಆಗು, ನಮ್ಗೆ ಅದಕ್ಕೂ ಏನಿಲ್ಲ. ಒಟ್ಟಿಗೆ ಸುಮ್ಮನೆ ಒಪ್ಸ್ಬಿಟ್ಟು ಆಗೋದೇ ಬೆಟರು ಅಂತ ಅನ್ಕೋತೀನಿ ಕಲ ಮಗ. ಅವ್ನು ಓಡೋದಂಗಲ್ಲ, ಅವಳು ಏನಾರು ಮಾಡಿ ಹಂಗಾರು ಮಾಡಿ ಒಪ್ಸು ನೋಡೋದ. ನಾನು ಹೇಳೋಷ್ಟೆಲ್ಲ ಹೇಳ್ದೆ, ಗುಂಡಮ್ಮನ ಊಸಿ ಹೇಳ್ತಾ ಎಷ್ಟು ಹೇಳಿದ್ರು ಕೇಳನೆ ಅವಳು, ಇನ್ನೇನು ಮಾಡಂಗಿದ್ದದು. ನಾನು ಹಂಗೆ ಕಣಪ್ಪ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಈ ಕ್ಷಣದಲ್ಲೇ ಕರ್ಕೊಂಡು ಹೋಗ್ಬಿಡ್ಬೋದು ಕಣಪ್ಪ. ನಾನು ಎಲ್ಲರೂ ಒಪ್ಸ್ಬಿಟ್ಟು ಮದುವೆ ಆಗಬೇಕು ಅನ್ನೋದೇ ನನ್ನ ಆಸೆ ಇರೋದು. ಅದೇನು ಅದು ಏನೋ ಕಾಣಕ್ಕಂತ ಹೋಗು, ಒಟ್ಟು ಕೇಳ್ತೀನಿ ತಾಡಪ್ಪ ಹೋಗಿ. ನೀವು ಇವತ್ತು ಏನಾದ್ರೆ ಅಲ್ಲಿ ಹೋಗಿ ಕೇಳ್ತೀನಿ ಯಾರವಾಗಿ. ನನಗೆ ಪ್ರೀತಿ ಕಂಡ್ರೆ ಇಷ್ಟ, ಮದುವೆ ಮಾಡೋದ್ರೆ ಮದುವೆ ಮಾಡ್ಕೊಳ್ಳೋದ ನಡಿ ಕೇಳೋದ ಎಣ್ಣ ಅಂತೀನಿ. ಸರಿ ಸರಿ ಆಯಿತು ಕೇಳೋಲ್ಲ. ಈ ರಾಮಣ ಬರ್ನಿವಲ್ಲ ಮಗ, ಅಯ್ಯೋ ಈ ಇವ್ನಿಗೆ ಹೇಳ್ಕೊಂಡು ನಾನು ಬೇರೆ ಯಾರಿಗಾರು ಹೇಳ್ಬೇಕಾಯ್ತು ಕಣಪ್ಪ. ಎಲ್ಲ ಬಲ್ತು ಹೋಯ್ತವೆ, ಕಾಯಿ ತೂಕ ಬರೋಕೆ ಅಪ್ಪರ ಬಲ್ತ ಮೇಲೆ ಅಂದ್ಬಿಟ್ಟು ಸುಮಾರಾಗಿದ್ದಾಗಲೇ ಅಡ್ಸ್ಬಿಟ್ಟು ಮಾರಮ್ಮ ಅಂದರೆ ನೀರೆಲ್ಲ ಸುಂಡೋಯ್ತಾ ಕುಂತವೆ. ಇವು ಮಾರಯ್ಯ ಬರ್ನೇ ಇಲ್ವಲ್ಲ ತಗೆ. ಶಿವ ಬತ್ತೀರಿ ಅಂದ್ಬಿಟ್ಟು ಅಡ್ವಾನ್ಸ್ನು ಇಸ್ಕೊಂಡಾನೆ, ಐನೂರು ರೂಪಾಯಿ ದುಡ್ಡು ಕೊಟ್ಟಿನಿ, ಬರ್ಬೇಕು ಬರ್ಬೇಡ್ದ ನೋಡಲಿ. ಅಪ್ಪ ಇವ್ನಿಗೆ ಹೇಳಿದ್ರೆ ಇವ್ನಿಗೆ ಶ್ರೀನಿವಾಸ ಅಣ್ಣಂಗೆ ಹೇಳಿವೆ, ಅಣ್ಣಾದ್ರೂ ಕಿಡಿ ಕೊಡೋಣಲ್ಲ. ಇವ್ನಿಗೆ ಹೇಳ್ಬಿಟ್ಟಿನಲ್ಲಪ್ಪ, ಅಡ್ವಾನ್ಸ್ ಬೇರೆ ಕೊಟ್ಬಿಟ್ಟಿನಿ, ಸುಮ್ಮನೆ ಐನೂರು ರೂಪಾಯಿ ಹೋಯ್ತದೆ. ನೋಡೋ ತಡಿ ಇವತ್ತು ಒಂದು ದಿವ್ಸ ನೋಡ್ತೀನಿ, ಬರ್ಲಿಲ್ಲ ಅಂದರೆ ಆ ಶ್ರೀನಿವಾಸನ್ನೇ ಕರ್ಕೊಬಂದು ತಗೆ ನಿಂತ್ಕೊಂಡು ಕೆಡಿಸ್ಬಿಟ್ಟು ಆಮೇಲೆ ದುಡ್ಡು ಕೊಡ್ತೀನಿ. ಮುಂದಾಗ ದುಡ್ಡು ಕೊಡೋದೇ ತಪ್ಪು ಅಂತ ಹೇಳು. ಐನೂರು ರೂಪಾಯಿ ಹೋದ್ರು ಹೋಯ್ತದೆ, ಇನ್ನೇನು ಮಾಡೋಕ್ಕಾಗಿಲ್ಲ, ಇನ್ನೊಂದ್ಸತಿ ಕೇಳ್ಸಕ್ಕಾಯ್ತದೆ. ತಾಡು ಹೋಗ್ಬಿಟ್ಟು ಬರ್ತೀನಿ. ನೋಡೋದಿನ ಗಳಿಗಿರಪ್ಪ ಬಂಗಿಂದದವ ಅಣ್ಣ. ಸರಿ ಆಯಿತು ಓಲ ಮಗ, ಹೋಗು ನಿಮ್ಮ ಅವ್ವನ ಕೊಟ್ಟದೇನು ನೀನು ಮಾತಾಡೋಗು, ತಲೆಗೆಡ್ಸ್ಕೊಬೇಡ. ಅದೇನಾದ್ರು ನೋಡಕ್ಕಾಯ್ತದೆ ಓಲ. ಅದಕ್ಕೆ ಯಾಕೆ ಯತ್ನೆ ಮಾಡಿಯ ನೀನು? ಯತ್ನೆ ಅಂತ ಅಲ್ಲ ಕಣಪ್ಪ ಹೇಳ್ತೀಯಲ್ಲ ನೀನು. ಅವಳು ಬೇರೆ ಬಾಯಿ ಬಂದಂಗೆ ಉಗಿತಾ ಕೂತಾಳೆ ಪ್ರೀತಿ. ಓ ಉಗಿತಾಳೆ ಅಂದರೆ ಹೋಗ್ತಾ ಇರುವ ಕೇಳ್ಬೇಕಲ್ಲ ನೀನು. ಇಲ್ಲ ಅಂದರೆ ಉಗ್ಗಿಸ್ಕೋ, ಇಲ್ವಾ ಹೋಗು, ಅವಳು ಅವಳ ಪಾಡ್ಗೆ ಅವಳು ಮದುವೆಗೆ ಹೋಗಿ ನಿನ್ನ ಪಾಡ್ಗೆ ನೀನಿರು ಅಷ್ಟೇ. ಇನ್ನೇನು ಸುಮ್ಮನೆ ಧೈರ್ಯ ಇದ್ದಾಗ ಧೈರ್ಯ ಇರಬೇಕು ಏನೇ ಆದ್ರೂ ಮಾತಾಡೋಕ್ಕೆ. ಆಮನ್ ಮುಂದ್ಗಡೆ ಈಗಲೂ ಒಳ್ಳೆ ಸಣ್ಣ ಮಕ್ಳು ಎದ್ರಕೋತಾವಲ್ಲ, ಎದ್ರಕೊಂಡು ಕೂತ್ಕೊಂಡ್ರದ ಓಲ ಅದೇನು ಕೇಳಲ್ಲ ಹೋಗಿ ಸುಮ್ಮನೆ. ಸರಿ ಆಯಿತು, ಇವತ್ತು ಏನಾರು ಆಗಲಿ ಕೇಳೇ ಬಿಡ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.